ಸ್ನೇಹಿತರೆ, ಉತ್ತರ ಕನ್ನಡ ಈ ಜಿಲ್ಲೆ ತನ್ನದೇ ಆದ ವೈಶಿಷ್ಟ್ಯತೆಗಳನ್ನು ಒಳಗೊಂಡಿದ್ದು, ಇಲ್ಲಿ ಕಂಡುಬರುವಂತಹ ಹಲವಾರು ಧಾರ್ಮಿಕ ಕ್ಷೇತ್ರಗಳ ಪೈಕಿ ಯಾಣವು ವಿಶೇಷವಾದಂತಹ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಸೊಕ್ಕಿದ್ರೆ ಯಾಣ, ರೊಕ್ಕಿದ್ರೆ ಗೋಕರ್ಣ ಎಂಬ ಮಾತುಗಳು ಈ ಕ್ಷೇತ್ರದ ಬಗ್ಗೆ ಜನಜನಿತವಾದಂತಹ ಮಾತಾಗಿದ್ದು, ಕಣ್ಣು ಹಾಯಿಸಿದಷ್ಟು ಎತ್ತರಕ್ಕೆ ಕಾಣಿಸುವಂತಹ ಇಲ್ಲಿನ ಕಪ್ಪು ಶಿಲಾ ಬಂಡೆಗಳೇ ಈ ಕ್ಷೇತ್ರದ ಪ್ರಮುಖ ಆಕರ್ಷಣೆಯಾಗಿದೆ. ಇನ್ನು ಪುರಾಣಗಳ ಪ್ರಕಾರ ಯಾಣ ವಿಷ್ಣುವು ಮೋಹಿನಿ ಅವತಾರವನ್ನು ತಾಳಿ ಭಸ್ಮಾಸುರನನ್ನ ತನ್ನ ನೃತ್ಯದ ಮೂಲಕವೇ ಸಂಹರಿಸಿದ ಸ್ಥಳವಾಗಿದೆ ಅಂತ ಹೇಳಲಾಗುತ್ತೆ. ಇಲ್ಲಿರುವಂತಹ ಶಿಲಾಬಂಡೆಗಳು ಹಾಗೂ ಇಲ್ಲಿರುವಂತಹ ಕಪ್ಪಾದ ಮಣ್ಣು ಮತ್ತು ಬೂದಿಯನ್ನ ಭಸ್ಮಾಸುರನ ಭಸ್ಮ ಅಂತ ಹೇಳಲಾಗುತ್ತೆ. ಭೂಗರ್ಭ ಶಾಸ್ತ್ರಜ್ಞರು ಈ ಕಲ್ಲುಗಳು ಸುಣ್ಣದ ಅಂಶದಿಂದ ರಚನೆಯಾಗಿವೆ ಅಂತ ಹೇಳುತ್ತಾರೆ. ಧಾರ್ಮಿಕ ಹಾಗೂ ವೈಜ್ಞಾನಿಕ ಹಿನ್ನೆಲೆಯುಳ್ಳ ಯಾಣವು ದಟ್ಟವಾದ ಅರಣ್ಯದ ಮಧ್ಯದಲ್ಲಿದ್ದು, ಇಲ್ಲಿ ಶಿವನು ಸ್ವಯಂಭುವಾಗಿ ನೆಲೆಸಿದ್ದಾನೆ. ಶಿವನ ತಲೆಯ ಮೇಲೆ ಸದಾ ನೀರು ಜಿನುಗುತ್ತಲೇ ಇರುತ್ತದೆ. ಅಂದಹಾಗೆ ಯಾಣದಲ್ಲಿ ಎರಡು ಬೃಹದಾಕಾರದ ಬಂಡೆಗಳ ಶಿಖರವನ್ನ ನಾವು ಕಾಣಬಹುದಾಗಿದೆ. ಒಂದು ಶಿಖರವನ್ನ ಭೈರವೇಶ್ವರ ಶಿಖರ ಮತ್ತು ಇನ್ನೊಂದನ್ನ ಮೋಹಿನಿ ಶಿಖರ ಅಂತ ಕರೆಯಲಾಗುತ್ತೆ. ಭೈರವೇಶ್ವರ ಶಿಖರವು 120 ಮೀಟರ್ ಎತ್ತರ, ಮೋಹಿನಿ ಶಿಖರವು 90 ಮೀಟರ್ ಎತ್ತರವಾಗಿದೆ. ಪ್ರತಿ ವರ್ಷ ಈ ಶಿಖರಗಳು ಸ್ವಲ್ಪ ಸ್ವಲ್ಪವೇ ಬೆಳೆಯುತ್ತಲೇ ಹೋಗುತ್ತವೆ. ಕಪ್ಪು ಬಣ್ಣದಲ್ಲಿರುವಂತಹ ಈ ಶಿಲೆಯನ್ನ ನೋಡೋದೇ ಒಂದು ವಿಸ್ಮಯವಾಗಿದೆ. ಯಾಣದ ಗುಹೆಗಳನ್ನು ಹತ್ತಿ ಇಳಿಯುವುದು ಚಾರಣ ಪ್ರಿಯರಿಗೆ ಬಲು ಇಷ್ಟವಾದಂತಹ ಕೆಲಸವಾಗಿದ್ದು, ಇಲ್ಲಿನ ಕಲ್ಲು ಬಂಡೆಗಳು ಸಾಕಷ್ಟು ಉಬ್ಬು ತಬ್ಬುಗಳಿಂದ ಒಳಗೊಂಡಿವೆ. ಹೀಗಾಗಿ ಗುಹೆಯೊಳಗಡೆ ಹೋದರೆ ಕತ್ತಲಿನಲ್ಲಿ ಕಳೆದು ಹೋಗುತ್ತೇವೇನೋ ಅಂತ ಭಾಸವಾಗುತ್ತೆ. ಸಾಕಷ್ಟು ಚಲನಚಿತ್ರಗಳನ್ನ ಯಾಣದಲ್ಲಿ ಚಿತ್ರೀಕರಿಸಲಾಗಿದೆ. ಯಾಣವು ಅತ್ಯಂತ ಧಾರ್ಮಿಕ ಶ್ರದ್ಧೆಯುಳ್ಳ ಕ್ಷೇತ್ರವಾಗಿದ್ದು, ಯಾರಾದರೂ ಈ ಕ್ಷೇತ್ರಕ್ಕೆ ಅಪಚಾರವನ್ನ ಮಾಡಲು ಬಂದ್ರೆ ಅವರಿಗೆ ಜೇನುಹುಳಗಳು ಕಚ್ಚುತ್ತವೆ. ಯಾಣದಲ್ಲಿ ನಾವು ನೂರಾರು ಜೇನುಹುಳಗಳ ಹಿಂಡನ್ನ ನೋಡಬಹುದಾಗಿದ್ದು, ಇವುಗಳನ್ನ ದೇವರ ಜೇನುಹುಳಗಳು ಅಂತ ಹೇಳಲಾಗುತ್ತೆ. ಪ್ರತಿ ವರ್ಷ ಶಿವರಾತ್ರಿ ಹಬ್ಬವನ್ನ ಇಲ್ಲಿ ಅದ್ಧೂರಿಯಾಗಿ ಆಚರಿಸಲಾಗುತ್ತೆ. ಪ್ರಕೃತಿ ಪ್ರಿಯರಿಗೆ ಹಾಗೂ ಧಾರ್ಮಿಕ ನಂಬಿಕೆಯುಳ್ಳವರಿಗೆ ಯಾಣವು ಬಹು ಪ್ರಿಯವಾದಂತಹ ಸ್ಥಳವಾಗಿದೆ. ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನ ನೋಡಿದಷ್ಟು ಇನ್ನೂ ನೋಡಬೇಕೆಂಬ ಆಸೆಯಾಗುತ್ತೆ. ಯಾಣವು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿದ್ದು, ಈ ಕ್ಷೇತ್ರವು ಶಿರಸಿಯಿಂದ 54 ಕಿಲೋಮೀಟರ್, ಕುಮಟಾದಿಂದ 29 ಕಿಲೋಮೀಟರ್ ದೂರದಲ್ಲಿದೆ. ಸಾಧ್ಯವಾದಷ್ಟು ಸ್ವಂತ ವಾಹನ ಅಥವಾ ಬಾಡಿಗೆ ವಾಹನ ಮಾಡಿಸಿಕೊಂಡು ಈ ಕ್ಷೇತ್ರಕ್ಕೆ ತಲುಪುವುದು ಉತ್ತಮವಾಗಿದೆ. ಸಾಧ್ಯವಾದರೆ ನೀವು ಒಮ್ಮೆ ಯಾಣದ ಸೌಂದರ್ಯವನ್ನ ಕಣ್ತುಂಬಿಕೊಂಡು ಬನ್ನಿ. ಧನ್ಯವಾದಗಳು.